Hi friends, welcome to my channel Ninna Guri. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶಮಿ ಗಿಡವು ಅತ್ಯಂತ ಪವಿತ್ರ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಶನಿದೇವ ಹಾಗೂ ಅಗ್ನಿದೇವರೊಂದಿಗೆ ಸಂಬಂಧಿಸಿದ ಗಿಡವೆಂದು ಶಾಸ್ತ್ರಗಳು ಹೇಳುತ್ತವೆ. ಅಂತಹ ಗಿಡಗಳನ್ನು ನಾವು ಮನೆಯಲ್ಲಿ ನೆಡುವುದರಿಂದ, ಪೂಜಿಸುವುದರಿಂದ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅಂತಹ ಪವಿತ್ರ ಗಿಡಗಳಲ್ಲಿ ಶಮಿ ಗಿಡವೂ ಒಂದಾಗಿದೆ. ತುಳಸಿ ಗಿಡ ಹೇಗೆ ಲಕ್ಷ್ಮಿಯೊಂದಿಗೆ ಸಂಬಂಧವನ್ನು ಹೊಂದಿದೆಯೋ, ಶಮಿ ಗಿಡ ಕೂಡ ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದೆ. ಶಮಿ ಗಿಡವನ್ನು ಪೂಜಿಸುವುದರಿಂದ ಶನಿ ದೋಷದಿಂದ ಹಾಗೂ ಶನಿ ದೇವನಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಪರಿಹಾರ ದೊರೆಯುವುದು ಎನ್ನುವ ನಂಬಿಕೆ ಇದೆ. ಶಮಿ ಗಿಡವನ್ನು ನೆಡುವುದರಿಂದ ಮಾತ್ರವಲ್ಲ, ಇದರಿಂದ ಅನೇಕ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಮಹಾಭಾರತದಲ್ಲಿ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಶಮಿ ಗಿಡದಲ್ಲಿ ಅಡಗಿಸಿಕೊಂಡ ಕಾರಣದಿಂದ ಈ ವೃಕ್ಷವನ್ನು ಆಯುಧ ವೃಕ್ಷವೆಂದು ಸಂಬೋಧಿಸಲಾಗುತ್ತದೆ. ಇದನ್ನು ಧೈರ್ಯ, ರಕ್ಷಣೆಯ ಸಂಕೇತವೆಂದು ಸಹ ಪರಿಗಣಿಸಲಾಗಿದೆ. ದುರ್ಗಾ ಪೂಜೆಯ ಸಂದರ್ಭದಲ್ಲಿ ಅಪರಾಜಿತ ಪೂಜೆಯಲ್ಲಿ ಶಮಿ ಎಲೆಗಳನ್ನು ಬಳಸುವುದರಿಂದ ವಿಜಯದ ಸಂಕೇತವೆಂದು ನಂಬಲಾಗಿದೆ. ಇದಲ್ಲದೆ ಶನಿ ಅಮಾವಾಸ್ಯೆ ಮತ್ತು ದಸರಾ ಹಬ್ಬಗಳಲ್ಲಿ ಶಮಿ ಗಿಡದ ಪೂಜೆಗೆ ವಿಶಿಷ್ಟ ಸ್ಥಾನ ನೀಡಲಾಗುತ್ತದೆ. ಈ ಗಿಡವನ್ನು ಪೂಜಿಸುವುದರಿಂದ ಶನಿ ದೋಷಗಳು ಶಮನವಾಗುತ್ತವೆ ಮತ್ತು ಧೈರ್ಯ, ಜಯ ಹಾಗೂ ಶುಭ ಫಲ ದೊರೆಯುತ್ತದೆ. ಶಮಿ ಗಿಡವನ್ನು ಪೂಜಿಸುವುದು, ನೆಡುವುದು, ಅದಕ್ಕೆ ನೀರನ್ನು ಹಾಕುವುದು, ಅದರ ಮುಂದೆ ದೀಪವನ್ನು ಹಚ್ಚಿಡುವುದು ಶನಿಯನ್ನು ಸಂತುಷ್ಟಗೊಳಿಸುವ ವಿಧಾನವಾಗಿದೆ. ಆದರೆ ಈ ಒಂದು ದಿನದಂದು ನಾವು ಶಮಿ ಗಿಡವನ್ನು ಮುಟ್ಟಲೂ ಬಾರದು, ಪೂಜಿಸಲೂ ಬಾರದು. ಯಾಕೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಶಮಿ ಗಿಡವು ಆಧ್ಯಾತ್ಮಿಕ ಹಾಗೂ ಜ್ಯೋತಿಷ್ಯ ದೃಷ್ಟಿಯಿಂದ ಅತ್ಯಂತ ಮಹತ್ವವನ್ನು ಹೊಂದಿದೆ. ಮೊದಲನೆಯದಾಗಿ, ಒಬ್ಬ ವ್ಯಕ್ತಿ ತನ್ನ ಜಾತಕದಲ್ಲಿ ಶನಿ ದೋಷವನ್ನು ಎದುರಿಸುತ್ತಿದ್ದರೆ ಅಥವಾ ಶನಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ಆತನ ಜಾತಕದಲ್ಲಿ ಶನಿಯ ಸ್ಥಾನವು ದುರ್ಬಲವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಶಮಿಗೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡಬೇಕು. ಶನಿಗ್ರಹದ ಅಶುಭ ಪರಿಣಾಮಗಳನ್ನು ಶಮನಗೊಳಿಸಲು ಈ ಗಿಡದ ಎಲೆಗಳನ್ನು ಶನಿ ದೇವರಿಗೆ ಅರ್ಪಿಸುವುದು ಅತ್ಯಂತ ಫಲಕಾರಿಯಾಗಿದೆ. ಈ ರೀತಿ ಮಾಡುವುದರಿಂದ ಶನಿದೇವನ ಕೋಪದಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಸಾಡೆ ಸಾತಿ, ಅಷ್ಟಮ ಶನಿ ಹಾಗೂ ಮುಂತಾದ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವವರಿಗೆ ಶಮಿ ಪೂಜೆ ಶಾಂತಿ ನೀಡುತ್ತದೆ. ಎರಡನೆಯದಾಗಿ, ವೃತ್ತಿ ಉದ್ಯೋಗದ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಶನಿವಾರದಂದು ಈ ದಿಕ್ಕಿನಲ್ಲಿ ಶಮಿ ಗಿಡವನ್ನು ನೆಡಬೇಕು. ತಮ್ಮ ವೃತ್ತಿ ಜೀವನದಲ್ಲಿ ಯಾರಾದರೂ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯು ಶನಿವಾರದ ದಿನದಂದು ಶಮಿ ಗಿಡವನ್ನು ನೆಡಬೇಕು.
ಶನಿವಾರದ ದಿನದಂದು ಶಮಿ ಗಿಡವನ್ನು ನೆಡುವುದರಿಂದ ಶನಿದೇವನು ನಿಮ್ಮ ಮೇಲೆ ಸಂತುಷ್ಟನಾಗುತ್ತಾನೆ. ಈ ದಿನ ನೀವು ಶಮಿ ಗಿಡವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅಷ್ಟು ಮಾತ್ರವಲ್ಲ, ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಮತ್ತು ಕುಂಕುಮವನ್ನು ಹಾಕಿ ಅದನ್ನು ಶಮಿ ಗಿಡದ ಬೇರಿಗೆ ಹಾಕಬೇಕು. ಗಿಡವನ್ನು ನೆಟ್ಟು ನೀರನ್ನು ಹಾಕಿದ ಬಳಿಕ ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನು ಪಠಿಸಬೇಕು. ಶಮಿ ಗಿಡವನ್ನು ಕುರಿತಂತೆ ಹಲವಾರು ನಂಬಿಕೆಗಳು ಜನಪದದಲ್ಲಿ ಪ್ರಸಿದ್ಧವಾಗಿವೆ. ಅದರಲ್ಲಿ ಪ್ರಮುಖವಾದದ್ದು ಮಂಗಳವಾರದಂದು ಶಮಿ ಗಿಡವನ್ನು ಮುಟ್ಟಬಾರದು ಎಂದು. ಮಂಗಳವಾರದ ದಿನ ಮಂಗಳ ಗ್ರಹದ ಪ್ರಭಾವ ಅತ್ಯಂತ ಹೆಚ್ಚು. ಮಂಗಳ ಮತ್ತು ಶನಿ ಪರಸ್ಪರ ಶತ್ರುಗ್ರಹಗಳು. ಈ ದಿನದಲ್ಲಿ ಶಮಿ ಎಲೆಗಳನ್ನು ಕೀಳುವುದು ಅಥವಾ ಗಿಡವನ್ನು ಮುಟ್ಟುವುದು ಶನಿದೇವನಿಗೆ ಅಪ್ರಿಯವೆಂದು ಪರಿಗಣಿಸಲಾಗಿದೆ. ಇದರ ಪರಿಣಾಮವಾಗಿ ಹಣದ ಹಾನಿ, ಕುಟುಂಬದಲ್ಲಿ ಕಲಹ, ಆರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು ಎಂದು ಶಕುನಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಶನಿದೇವನ ಪ್ರಿಯವಾದ ಈ ಗಿಡವನ್ನು ಶನಿವಾರದಂದು ಪೂಜಿಸುವುದೇ ಅತ್ಯಂತ ಫಲಪ್ರದವೆಂದು ಹೇಳಲಾಗಿದೆ. ಇನ್ನು ಶಮಿ ಗಿಡವನ್ನು ಮನೆಯ ಒಳಗೆ ನೆಡಬಾರದು, ಬದಲಿಗೆ ಆವರಣದ ಹೊರಭಾಗದಲ್ಲಿ ಮಾತ್ರ ನೆಡುವುದು ಶುಭಕರ. ಮೂರನೆಯದಾಗಿ, ಶಮಿ ಗಿಡಕ್ಕೆ ನಮ್ಮ ಹಣದ ಸಮಸ್ಯೆಯನ್ನು ದೂರವಾಗಿಸಿ ಧನಾಗಮನವನ್ನು ಆಕರ್ಷಿಸುವ ಶಕ್ತಿ ಇದೆ. ಧನಾಗಮನಕ್ಕಾಗಿ ಅಥವಾ ಹಣದ ಲಾಭವನ್ನು ಪಡೆದುಕೊಳ್ಳುವುದಕ್ಕಾಗಿ ಶಮಿ ಗಿಡವನ್ನು ನೆಟ್ಟು ಅದಕ್ಕೆ ಪ್ರತಿನಿತ್ಯ ಮುಂಜಾನೆ ನೀರನ್ನು ಹಾಕಬೇಕು. ಬಳಿಕ ಆ ಗಿಡದ ಮಣ್ಣಿನಲ್ಲಿ ವೀಳ್ಯದೆಲೆಯನ್ನು ಮತ್ತು 1 ರೂಪಾಯಿ ನಾಣ್ಯವನ್ನು ಹಾಕಿ. ಶಮಿ ಗಿಡದ ಪೂಜೆಯಿಂದ ಹಾಗೂ ಅದನ್ನು ನೆಡುವುದರಿಂದ ನಾವು ಪ್ರಯೋಜನಗಳನ್ನು ಪಡೆದುಕೊಳ್ಳಬೇಕಾದರೆ ಅವುಗಳ ಕುರಿತಾದ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಶಮಿ ಗಿಡಕ್ಕೆ ಅರ್ಘ್ಯವನ್ನು ಅರ್ಪಿಸಬೇಕು. ಸಾಸಿವೆ ಎಣ್ಣೆಯ ದೀಪವನ್ನು ಶಮಿ ಗಿಡದ ಮುಂದೆ ಹಚ್ಚಿಡಬೇಕು. ಆದರೆ ನೀವು ಇಲ್ಲಿ ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯವಾದ ಅಂಶವೆಂದರೆ ಮನೆಯೊಳಗೆ ಶಮಿ ಗಿಡವನ್ನು ನೆಡಬಾರದು. ವಾಸ್ತುಶಾಸ್ತ್ರದಲ್ಲಿ ಶಮಿ ಗಿಡದ ಸ್ಥಾನ ಅತ್ಯಂತ ಮಹತ್ವದ್ದಾಗಿದೆ. ಈ ಗಿಡವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೆಟ್ಟರೆ ಅದು ಶುಭಕರವೆಂದು ಪರಿಗಣಿಸಲಾಗಿದೆ. ಆದರೆ ಶಮಿ ಗಿಡವನ್ನು ಮನೆಯ ಒಳಗೆ ಅಲಂಕಾರಕ್ಕಾಗಿ ಇಡುವುದನ್ನು ತಪ್ಪಿಸಬೇಕು. ಇದರಿಂದ ಮನೆಗೆ ನಕಾರಾತ್ಮಕ ಪರಿಣಾಮಗಳು ಬೀಳುತ್ತವೆ ಎನ್ನುವ ನಂಬಿಕೆ ಇದೆ. ಬದಲಿಗೆ ಆವರಣದ ಹೊರಭಾಗದಲ್ಲಿ ಅಥವಾ ತೋಟದಲ್ಲಿ ಈ ಗಿಡವನ್ನು ನೆಡುವುದು ಅತ್ಯಂತ ಉತ್ತಮ. ಗಿಡದ ನೆರಳಿನಲ್ಲಿ ಕುಳಿತು ಜಪ ಮಾಡುವುದರಿಂದ ಮನಃಶಾಂತಿ ದೊರೆಯುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ. ಈ ರೀತಿಯಲ್ಲಿ ಶಮಿ ಗಿಡವು ಧಾರ್ಮಿಕವಾಗಿ ಮಾತ್ರವಲ್ಲದೆ ವಾಸ್ತುಶಾಸ್ತ್ರದ ದೃಷ್ಟಿಯಿಂದಲೂ ಒಂದು ಪವಿತ್ರ ಶಕ್ತಿಯನ್ನು ಹರಡುತ್ತದೆ ಮತ್ತು ಕುಟುಂಬಕ್ಕೆ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಶಮಿ ಗಿಡದ ಎಲೆಗಳು ವಿಜಯದಶಮಿಯ ದಿನದಂದು ವಿಶೇಷ ಮಹತ್ವವನ್ನು ಪಡೆದಿದೆ. ಆ ದಿನ ಅವುಗಳ ಎಲೆಗಳನ್ನು ಚಿನ್ನ ಎಂದು ಪರಿಗಣಿಸಿ ಹಿರಿಯರಿಗೆ ಅರ್ಪಿಸುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇದು ಐಶ್ವರ್ಯದ ಸಂಕೇತವೆಂದು ಹೇಳಲಾಗಿದೆ. ಪ್ರಾಚೀನ ಕಾಲದಿಂದಲೂ ಯುದ್ಧಗಳಲ್ಲಿ ಜಯ ಸಾಧಿಸಲು ಅಥವಾ ನ್ಯಾಯಾಂಗ ವ್ಯವಹಾರಗಳಲ್ಲಿ ಗೆಲುವು ಸಾಧಿಸಲು ಶಮಿ ಎಲೆಗಳನ್ನು ಪೂಜಿಸುವ ಆಚರಣೆ ನಡೆದು ಬಂದಿದೆ. ಶನಿ ಅಮಾವಾಸ್ಯೆ ಅಥವಾ ಶನಿ ಜಯಂತಿ ದಿನ ಶಮಿ ಗಿಡದ ಮುಂದೆ ಎಣ್ಣೆಯ ದೀಪ ಹಚ್ಚುವುದರಿಂದ ಶನಿ ದೋಷ ಶಮನವಾಗುತ್ತದೆ. ಆಚರಣೆಗಳು ಶಮಿ ಗಿಡದ ಪೌರಾಣಿಕತೆ ಮತ್ತು ಪವಿತ್ರತೆಯನ್ನು ಮತ್ತಷ್ಟು ಬಲಪಡಿಸುತ್ತವೆ. ಹೀಗಾಗಿ ಶಮಿ ಗಿಡವು ಹಬ್ಬ, ಆಚರಣೆ, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಮಹತ್ವದ ಸ್ಥಾನ ಪಡೆದಿದೆ. ಶಮಿ ಗಿಡವು ಹಿಂದೂ ಸಂಸ್ಕೃತಿಯಲ್ಲಿ ಕೇವಲ ಒಂದು ಸಸ್ಯವಲ್ಲ, ಅದು ಶಕ್ತಿಯ, ರಕ್ಷಣೆಯ ಮತ್ತು ದೈವಿ ಆಶೀರ್ವಾದದ ಸಂಕೇತವಾಗಿದೆ. ಮಹಾಭಾರತದ ಪೌರಾಣಿಕ ಕಥೆಗಳಿಂದ ಹಿಡಿದು ದಸರಾ, ಶನಿ ಅಮಾವಾಸ್ಯೆ, ಅಪರಾಜಿತ ಪೂಜೆ ಮೊದಲಾದ ಹಬ್ಬಗಳಲ್ಲಿ ಇದರ ಮಹತ್ವವನ್ನು ನಾವು ಕಾಣಬಹುದು. ಶಮಿ ಗಿಡವನ್ನು ಪೂಜಿಸುವುದು ಶನಿ ದೋಷ ಶಮನಕ್ಕೆ, ಹಣಕಾಸಿನ ಸುಧಾರಣೆಗೆ, ಮನಃಶಾಂತಿಯ ಹೆಚ್ಚಳಕ್ಕೆ ಮತ್ತು ಶತ್ರುಗಳ ಮೇಲೆ ಜಯ ಸಾಧಿಸಲು ಸಹಾಯಕವೆಂದು ಪುರಾಣಗಳು ಹೇಳುತ್ತವೆ. ಆದರೆ ಇದರೊಂದಿಗೆ ಕೆಲವು ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ವಿಶೇಷವಾಗಿ ಮಂಗಳವಾರದಂದು ಈ ಗಿಡವನ್ನು ಮುಟ್ಟಬಾರದು ಎಂಬ ನಂಬಿಕೆ ಬಹಳ ಬಲವಾಗಿದೆ. ಹೀಗಾಗಿ ಶಮಿ ಗಿಡವು ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳಕು, ಶಕ್ತಿ, ಸಮೃದ್ಧಿ ಹಾಗೂ ರಕ್ಷಣೆಯನ್ನು ತರುವ ಪವಿತ್ರ ವೃಕ್ಷವೆಂದು ಹೇಳಬಹುದು.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.